Audio Jungle.
ಬೇಕೇ ಬೇಕು. ನ್ಯಾಯ ಬೇಕು.
की बोलो भारत माता की ಜೈ ಶ್ರೀರಾಮ್.
ಜೈ. ಜೈ. ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಶ್ರೀರಾಮ್. ಜೈ ಶ್ರೀರಾಮ್. बोलो भारत माता की जय। बोलो भारत माता की जय। ವಂದೇ ಮಾತರಂ. ವಂದೇ. ಧರ್ಮಾಂತರನ ವಿರೋಧಿ, ಮುಸ್ಲಿಮರಿಗೆ ಮುಸ್ಲಿಂ ಮೀಸಲಾತಿ ಕರ್ನಾಟಕ ಸರ್ಕಾರಿ 4% ಇದನ್ನು ಮತಾಂತರ, ಇದು ನಮ್ಮ ಎಲ್ಲ ಧರ್ಮಾಧಾರಿತ ಇದನ್ನ ಮಾಡ್ತಾ ಇದ್ದಾರೆ. ಇದು ತಪ್ಪು ಇದೆ. ಸುಪ್ರೀಂ ಕೋರ್ಟ್ ಅನ್ನು ಇವಾಗಲೇ ಇದು ಮೊದಲೇ ಎಷ್ಟು ಸಾರಿ ಸುಪ್ರೀಂ ಕೋರ್ಟ್ ಇದನ್ನು ರದ್ದುಪಡಿಸಿದೆ. ಆಮೇಲೆ ಪಶ್ಚಿಮ ಬಂಗಾಳದಲ್ಲಿ 77 ಜನಾಂಗಗಳನ್ನು ಇದನ್ನ ಮಾಡಿದಾಗ ಸುಪ್ರೀಂ ಕೋರ್ಟ್ ಅದನ್ನ ಕ್ಯಾನ್ಸಲ್ ಮಾಡಿದೆ, ವಜಾಗೊಳಿಸಿದೆ. ಇದು ತಪ್ಪು ನಿರ್ಧಾರ ಇದೆ. ಇದನ್ನ ಹಿಂದೆ ಪಡಿಬೇಕಂತೇಳಿ ನಾವು ಕರ್ನಾಟಕ ಸರ್ಕಾರಕ್ಕೆ ವಿಶ್ವ ಹಿಂದೂ ಪರಿಷತ್ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಒತ್ತಾಯಿಸ್ತೇವೆ. ಆನಂದ್ ಕರ್ಲಿಂಗ್ನವ್ರು ಅಂತೇಳಿ, ವಿಶ್ವ ಹಿಂದೂ ಪರಿಷತ್ ಬೆಳಗಾವಿ ಜಿಲ್ಲಾ ಕಾರ್ಯದರ್ಶಿ.